ಇದು ಹೂವಿನ ಲೋಕವೇ, ಈ ಗೆಳತಿಯರಿಲ್ಲವೇ, ಹೇಗೆ ನಾ ಹಾಡಲೇ ಕೇಳೇ ಹೂಗಳೇ. ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳಲೇ ಚಲುವೆ ಚಲುವಿನ ಹೂವೇ. ಸೌಂದರ್ಯ ಎನ್ನಲ್ಲಿ ತುಂಬಿಕೊಂಡಿತ, ಸಂಗೀತ ನಿನ್ನಲ್ಲಿ ತುಂಬಿಕೊಂಡಿತ. ಹೇ ಹೇ ಹೇ. ಯಾರೇ ನೀನು ರೋಜಾ ಹೂವೇ, ಯಾರೇ ನೀನು ಮಲ್ಲಿಗೆ ಹೂವೇ, ಹೇಳಲೇ ಚಲುವೆ ಚಲುವಿನ ಹೂವೇ. ಯಪ್ಪ, ಸಾಕ್ ಸಾಕಾಗೈತಿ ನನಗೆ ಈ ದಂಧೆಗ, ಸಾಕ್ ಸಾಕಾಗೈತಿ. ಅಲ್ಲೇ ಮನ್ಯಾಗ ನೋಡಿದ್ರ ಹೆಣ್ಮಕ್ಳು ಪಾಳಿ ಹಚ್ಕೊಂಡು ಕುಂತಾರ. ಗೋವಿಂದ ಮಾವ ನಂದು ಮೊದಲ ಕುಟ್ಟ, ನಂದು ಮೊದಲ ಕುಟ್ಟ ಅಂತ ಅವ್ರನ್ನೆಲ್ಲ ಸುಧಾರಿಸ್ಕೊಂಡ ಕುಟ್ಟಿ ಕಳಿಸೋದ್ರಾಗ ಮೈಯಾನ ಎಲ್ಲವೂ ಎಲ್ಲ ಸೌದ್ ಹೋಗಿ ಕೈಕಾಲನ್ನುವ ಕಸುನ ಹೋಗೈತ್ರಿ, ಕಸುನ ಹೋಗೈತಿ. ಒಬ್ರ ಇಬ್ರ ಯಾರಿಗಂತ ಕುಟ್ಬೇಕು ಯಪ್ಪ ಕಾರಣ?
ಬಂದ್ರ ಮಮ್ಮನ್ನ ಬುಲೆಟ್ ಗಾಡಿ ಹೇಳು ಪಡ್ಡು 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 ಹೇಳು ಪಡ್ಡು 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 ಪಡ್ಡು. ಕಾಲೇಜ್ ಹುಡುಗರು ಬಿಕ್ಕಿ ಬಿಕ್ಕಿ ನೋಡ್ತಾ ಮನದಾಗ ಆಗತೈತಿ ದಟ್ಟ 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 ದಟ್ಟ, ಮನದಾಗ ಆಗತೈತಿ ದಟ್ಟ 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 ದಟ್ಟ. ಏ ಮಾವ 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 ಬುಲೆಟ್ ಮಾವ, ಏ ಮಾವ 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 ಬುಲೆಟ್ ಮಾವ.
ಬಾರ ಹತ್ತಿ ಮಾವನ ಬುಲೆಟ್ ಗಾಡಿ, ಹುಡುಗಿ ಏನ ಚಂದ ಐತಿ ನಿನ್ನ ಬಾಡಿ.
ನಾ ಏನ್ ಬ್ಯಾರೆ ಹೇಳಕತ್ತೀನಿ.
ಹತ್ತಿ ಬಾರ ಮಾವನ ಗಾಡಿ, ಹುಡುಗಿ ಏನ ಚಂದ ಐತಿ ನಿನ್ನ ಬಾಡಿ. ನಿನ್ನ ಮ್ಯಾಲ ನನ್ನ ಮನಸ್ಸಾಗೈತಿ, ಬಾರ ಏ ಹುಡುಗಿ ಹುಡುಗಿ ಬಾರ ಏ ಹುಡುಗಿ.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನಿನ್ನ ಮಾರಿ ನೋಡುವಂಗ ಆಗದೆ, ನಿನ್ನ ಮಾರಿ ನೋಡುವಂತ ಆಗಿದೆ. ಲೈಫ್ನಾಗ ಎಲ್ಲಿ ಸಿಗತೇನು ನಿನ್ನ ಜೋಡಿ ಮಾತಾಡೋದೈತಿ, ಲೈಫ್ನಾಗ ಎಲ್ಲಿ ಸಿಗತೇನು ನಿನ್ನ ಜೋಡಿ ಮಾತಾಡೋದೈತಿ.
ನಿನ್ನ ಮ್ಯಾಲ ನನಗ ಮನಸ ಆಗೈತಿ, ಎಲ್ಲಿ ಸಿಗತೆ ಹುಡುಗಿ ನಂದ ಕೆಲಸ ಐತಿ. ನಿಮ್ಮ ಮನೆ ಸಂಧ್ಯಾಗ ಗೆಳತಿ ಬರತೇನೆ ಕೆಲಸ, ನಿಮ್ಮ ಮನೆ ಸಂಧ್ಯಾಗ ಗೆಳತಿ ನಡೆಸೇನೆ ಕೆಂತೆ.
ಎಲ್ಲ ನನ್ನ ಹಿಂದ ಬೆನ್ ಹತ್ತಿ ಹಾಡ್ತಾನೆ, ಈಗ ಹಾಡ್ತೇನೆ ಅದಕ್ಕೆ ಹಾಡ್ಲಿ ಅವ ಹೌದಂತೇನೆ. ಅನ್ನನ್ನ ಪಾತಿಯೇ ಅಪಾತಿ ತೇನ ಅಪಾತಿಯ ಅಪಾತಿ ತೇ ತು ಅಪಾತಿಯೋ ಅಪಾತಿ ತು ತು ಅಪಾತಿಯೇ ರಟಿ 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 ಅನ್ನನ್ನ ಪಾತಿಯೇ ಅಪಾತಿ ತೇನ ಅಪಾತಿಯ ಅಪಾತಿ ತೇ ತು ಅಪಾತಿಯೋ ಅಪಾತಿ ತು ತು ಅಪಾತಿಯೇ. ಈಗ
ಓ ನನ್ನ ರಾಣಿಯೇ, ಓ ನನ್ನ ರಾಣಿಯೇ, ಓ ನನ್ನ ರಾಣಿಯೇ, ನನ್ನ ರಾಜನೇ.
ಹೋದ ಹೋದ ಏಟ ಅಂದಿಲ್ಲ, ಏಟು ಉದ್ದ ಹೇಳಲ್ಲ ನೀ. ಏಟ ವಾ ನನ್ನ ರಾಣಿ, ವಾ ನನ್ನ ರಾಣಿ, ನಾನು ಅನ್ಬೋದು ಓ ನನ್ನ ರಾಜ, ಬಾರ ನನ್ನ ರಾಜ, ಇಳ್ಕ ನನ್ನ ರಾಜ ಅಂತೇಳಿ ಬಂದಿರ ಏಟ ಕರಿಯುವಂತ.
ನಂದ ಇಟ ಇದ್ರು ಬಾಳ ಅರ್ಥ ಗರ್ಭಿತವಾಗಿರ್ತೈತ್ ನೋಡ್ರಿ.
ಏ ಬಾರಿ ಇರ್ತೈತ್ ಬಿಡು ನಿಂದು, ಇರ್ಲಿ ಇರ್ಲಿ. ಏ ಏನ್ರಿ ಯಾರ್ದಾರ ಯಾಕೆ ಕುಟ್ಟು ಮಾವ ಕಾರಣ, ಮೊದಲು ನಂದು ಕುಟ್ಟು ಕಳ್ಸು ಮಮ್ಮ.
ಬಂದ್ಲಿಕ್ಕೆ ಸ್ವಾದರ ಸಸಿ ಅಲ್ಲಲ್ಲಿ ರೊಕ್ಕು ಹಿಂಗ ಕುಟ್ಟು ಅಸಾಮಿ ಗಟ್ಟೋದೈತೆ ಅಂತೇಳಿ ಪುರುಸೊತ್ತಿಲ್ಲದಂಗ ಎಲ್ಲಾರು ಬಂದು ನನ್ನಂತೇಳಿ ಕುಟ್ಟಿಸ್ಕೊಂತ ಹೊಂಟ್ರ ಏನಾಗಬಾರ್ಲಿ ನನ್ನ ಪರಿಸ್ಥಿತಿ. ಅದ್ರಾಗ ಮನ್ಯಾಗ ಒಳಕಲ್ಲಿದ್ರು ಹೆಂಗಸೂರ ನನ್ನಂತೇಲೆ ಬಂದು ಕುಟ್ಟಿಸ್ಕೊಂಡು ಹೋಗ್ತಾರೆ. ಅದಲ್ದ ಮದುವೆಯಾಗಿ ಗಂಡನ ಮನೆಗೆ ಹೋದವ್ರಂತೂ ಜಾತ್ರೆಗೆ ಬಂದಾಗ ಎರಡೆರಡು ದಿನ ಒತ್ತಿ ಇದ್ದು ಕುಟ್ಟಿಸ್ಕೊಂಡು ಹೋಗ್ತಾರಲೇ ರೊಕ್ಕ.
ಏ ಯಾರಾರ ಯಾಕೆ ಕುಟ್ಟಿಸ್ಕೊಲಿ, ಏನಾರ ಯಾಕೆ ಅನ್ಕೊಲತ್ತೆ, ಅವ್ರ ಜೋಡಿ ನಿಂದೇನ ಕುಟ್ಟಿಸ್ಕೊಳಕ್ ಇಲ್ಲ, ನಾನು ಕುಟ್ಟವ ನೀನು ನಡಬರಕ ಇವ್ರದೇನ ಅಂತೀನಿ ನಾನು. ನೋಡು ಮಾವ, ಜಾಸ್ತಿ ಮಾತು ಬೇಕಾಗಿಲ್ಲ. ಅವ್ರು ಹೆಚ್ಚು ಕಮ್ಮಿ ಏನಾರ ಕೇಳಿದ್ರಂದ್ರ ಈಕಿ ನನ್ನ ಕಾಯಂ ಸೊಸಿ, ಈಕಿ ನನ್ ಸ್ವಾದ್ರ ಸೊಸಿ ಅದಾಳ, ನಮ್ ಕಾಯಂ ಗಿರಾಕಿ ಅದಾಳ ಅಂತ ಹೇಳ್ಬಿಡು, ಅಟ್ಟ ಸಾಕು.
ಅಯ್ಯೋ ನನ್ನ ಕಾಯಂ ಗಿರಾಕಿ ಹಿಂಗ ಹೇಳಿ ಹೇಳಿ ಈಗ 3 ವರ್ಷದಿಂದ ಉದ್ರಿ ಕುಟ್ಟಿಸ್ಕೊಂಡ್ ಹೊಂಟಿ ನೋಡ್ರುಕು. ಹಿಂದಿಂದೆಲ್ಲ ಬಾಕಿ ಕ್ಲಿಯರ್ ಮಾಡಿಂದ ನಾ ಮುಂದ ಕುಟ್ಟಿ ಕಳ್ಸಾವ, ಇಲ್ಲ ಅಂದ್ರ ನನ್ನ ಸನ್ಯಾಕ ಹಾಯಕ್ ಹೋಗಬೇಡ.
ಏ ಮಾಮ, ಏನ್ ಮಾತಾಡ್ತೀಯೋ ಮಾಮ, ನೀ ಏನ್ ಮಾತಾಡ್ತೀಯೋ ಮಾಮ? ಅಲ್ಲ, ನಿನಗೆ ಒಟ್ಟು ರೊಕ್ಕ ರೊಕ್ಕ ಅಂತ ಒಂದ ಸವನ ಸಾಯ್ತೀಯಲ್ಲ ಅಂತೇನಿ. ನಾ ಏನ್ ಕೊಡ್ಲಾರ್ದ ಎಲ್ಲಾರು ಓಡೋಕ್ಕೇನ್ ಏನು? ನೋಡು ಮಾವ, ನೀನು ರೊಕ್ಕ ಕೊಡ್ಬೇಕೋದಲ್ಲ, ಹಿಂದಿಂದು ಮುಂದಿಂದು ಎಲ್ಲ ಸೇರಿಸಿ ಈ ಸತ ಖಾರ ಕುಟ್ಟಿದೆ ಒಟ್ಟು ಸೇರಿಸಿ ಒಮ್ಮಗಲೇ ಕೊಟ್ಟು ಬಿಡ್ತೀನಿ. ಮೊದಲು ನಂದು ಖಾರ ಪುಡಿ ಕುಟ್ಟಿ ಕಳ್ಸು ನನ್ನ ಮಮ್ಮ.
ನೋಡ್ರುಕು, ನೀ ಎಷ್ಟ ನನ್ನ ನೈಸ್ ಮಾಡಿದ್ರ ನಾ ಅಂತ ಇವತ್ತ, ಯಾಕಂದ್ರ ಜಾತ್ರೆಗೆ ರೊಕ್ಕ ಬೇಕು ನನಗ. ರೊಕ್ಕ ಕೊಟ್ರ ಕುಟ್ಟತೇನಿ, ಇಲ್ಲ ಅಂದ್ರ ನನ್ನ ಸನ್ಯಾಕ ಹೋಗ್ಬೇಡ. ಯಾಕಂದ್ರ ಈಗ ನಿನಗಿಂತ ಮುಂದೆ ಬಂದವ್ರು ನಿನ್ನ ಕುಟ್ಟಿ ಕಳ್ಸಿದ್ರ ಸುಮ್ಕ ಬಿಡ್ತಾರೆ ಇಲ್ಲಿ ರುಕ್ಕು.
ಏ ಮಾವ, ನನ್ನ ಮನ್ಯಾಗ ಒಳ್ಳೆ ಇದ್ದಿತ್ತಂದ್ರ ನಾನ್ ಯಾಕೆ ನಿನ್ನ ಕಡೆ 3 ವರ್ಷದ ಕುಟ್ಟಿಸ್ಕೊಳಕ್ ಬರ್ತಿದ್ದೆ ಸೂರ?
ಅಂದ್ರ ನಿಮ್ಮ ಮನೆಯಾಗ ಒಳಕಲ್ಲಿಲ್ಲ ಅನ್ನಂಗಾತು.
ಏ ನಮ್ಮ ಮನಿ ಒಳಗ ಒಳಕಲ್ಲು ಐತಿ. ಆ ಒಣಕಿನಿಂದ ತೊಗೊಂಬಂದಿ ಒಂದ್ರಾಗ ಇಟ್ಟು ಕುಟ್ಟು ಬಾ. ನೀ ಒಬ್ಬ ಕಮ್ಮಿ ಆಗಿದ್ದಿ ಸೂರ. ಆದ್ರ ಮಾವ ಕುಟ್ಟಕ ಹಾರಿಕೋಲು ಬೇಕಲ್ಲ ಅಂತೀನಿ.
ಅಲ್ಲಿ ಮನ್ಯಾಗ ದೊಡ್ಡ ಜಗ್ಗನ ಒಳಕಲ್ಲಿ ಇಟ್ಕೊಂಡ ಅದಕ್ಕೆ ತೊಳೋದೊಂದು ಹಾರಿಕೋಲ್ ಇಟ್ಕೊಂಡಿಲ್ಲ ಅಂದ್ರ ಎಷ್ಟು ದಿವಸ ಏನೋ ಬಟ್ಟ ಹಾಕಿ ಬಾಳೆ ಮಾಡ್ತಿದ್ರಿ ಅಲ್ಲಿ ರುಕ್ಕು.
ಏಯ್ ಮತ್ ಬಾಯ್ ಬಟ್ ಹಾಕಿ ಬಾಳೆ ಮಾಡಕ್ ಅದೇನ ಕುಟ್ಟೋ ಕಲ್ಲದು. ಬಟ್ ಹಾಕಿದ್ರ ಅದ್ರ ಏನಾಗ್ಲಿಲ್ಲ, ನಮ್ಮ ಬಟ್ ಇಟ್ರು ಅಪ್ಪಟ್ಟಿ ಯಾಕೆ ಹೋದಿತ್ತು. ಹೇಳೋದರ ಕೇಳು, ನಮ್ಮ ಅಪ್ಪ ಏನ್ ಹೇಳ್ಯಾನ ಗೊತ್ತೇನ? ಯವ್ವ ಮಗಳ ನೋಡುವ, ನೀನು ಬಾಳ ಸಣ್ಣಕ್ಕಿದೀವ, ನಿನ್ ನಡ ಬಾಳ ಸಣ್ಣದೈತಿವ, ಕುಂತು ಕುಟ್ಟಕ್ ಹೋಗ್ಬೇಡವ, ಯಾಕ ಕುಂತು ಕುಟ್ಟು ಕುಟ್ಟಿ ನಡ ಸೌದ್ ಹೋಗುತ್ತವ, ನಿಂತು ಕುಟ್ಟು ಅಂತೇಳಿ ನಿಂತು ಕುಟ್ಟು ಹಾರಿಕೋಲು ತಂದನ. ಆದ್ರ ತಂದಿದ್ದ ನೋಡ, ಆ ಸಂತಿ ಮನೆ ಆನೆ ಸಮ್ಮ ಅದಾಳಲ್ಲ, ಆಕಿ ಇಸ್ಕೊಂಡು ಹೋಗಿ ಕಳ್ಕೊಂಡ ಬಂದ.
ಅಲ್ಲಲ್ಲಿ ನಿಮ್ಮ ಹಾರಿಕೋಲ್ ಇರ್ಲಿಕ್ಕೆ ಏನಾತ? ಅಲ್ಲೇ ನಮ್ಮ ದಾಸವನ ಕಲ್ಲಪ್ಪ ಮಾವಂದಾರ, ಗಾಣಿ ಮನಿ ಮಲಕಾಜಿ ಮಾವಂದಾರ ಇಸ್ಕೊಂಡ ಅಡ್ಜಸ್ಟ್ ಮಾಡ್ಕೊಂಡು ಕುಟ್ಕೋಬೇಕಪ್ಪ ಕಾರಾನ.
ಅವ್ರದೇನೆ ಇಸ್ಕೊಂಡು ಕುಟ್ಕೋಬಹುದಾಯ್ತು ಕಾರಣ. ಆದ್ರ ಅವ್ರದ್ದು ಬಾಳ ಸಣ್ಣದೈತಿ ಬಿಡ, ನನಗ್ ರಾವ್ ಆಗಂಗಿಲ್ಲ.
ಅವ್ರದ್ದು ಸಣ್ಣದರ ಇರ್ಲಿ
ಆತೋ ಅದು ನೀವೇನಾರ ತಿಳ್ಕೊಂಡು ಯಾಕೆ ಅಕ್ಕಿ ಹೊಡಿತೀರೋ?
ನೋಡ್ರುಕ್ಕು, ಅವ್ರದ್ದು ಗೇನರ ಇರ್ಲಿ ಚೋಟರ ಇರ್ಲಿ, ನಿಂದ ಏಟ್ ಕೆಲಸ ಕುಟ್ಟಿಸ್ಬೋದು, ಅದ್ರಾಗ ಅಡ್ಜಸ್ಟ್ ಮಾಡಿಸ್ಕೊಂಡು ಕುಟ್ಟಿಸ್ಕೊಂಡು ಹೋಗ್ಬೇಕಪ್ಪ.
ಮಾರಾಯ, ಅಲ್ಲ ಹಿಡಿದು ಕುಟ್ಟಕರ ಬೇಡ ಖಾರ ಪುಡಿನ, ಯಾಕಡೆ ಯಾಕಡೆ ಬರ್ತೈತಿ, ಖಾರನೂ ಸಣ್ಣ ಆಗಂಗಿಲ್ಲ, ರುಚಿನೂ ಬರಂಗಿಲ್ಲ, ತಿಳಿತಾ ಈಗ? ಹಂಗ ಕ್ಯಾಕಿ ಹೊಡೆಯದ ಹೊಡೆಯದ. ಹಾ ಬರೀ ಹಾರಿಕೋಲು ಒಳ್ಳ ಅಂದ್ರ ಸಾಕು, ಹಂಗ ನಿಂತ ಬಿಡ್ತಾರ ತಯಾರಾಗಿ. ಮಾಮ, ಆ ಖಾರ ಪುಡಿ ರುಚಿ ಬರಲ್ಲ, ಅವನು ನಾವು ಹಾಕೊಂಡು ಅಡಿಗೆ ಮಾಡಕ್ ಹೋದ್ರ ಅದನ್ನು ರುಚಿ ಬರಲ್ಲ. ಇನ್ನಾದ್ರಾಗ ಏನ್ ಕುಟ್ಟದ? ಆದ್ರೆ ಏನ ಹೇಳ್ಬಿಡು ಮಾವ, ನಿಮ್ ಕುಟ್ಟ ಒಳ್ಳೆ ಐತಲ್ಲ, ಬರ್ರಿ ಐತಿ ನೋಡ ಮಾಮ.
ಹಾ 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 ನಾ ಹಂಗ ಚಲೋತ್ನಾಗ ಕುಟ್ಟಿ ಕಳ್ಸೋದಕ್ಕನ ಎಲ್ಲಾರು ನನ್ನಂತೇಳಿ ಬಂದು ಕುಟ್ಟಿಸ್ಕೊಂಡು ಹೋಗ್ತಾರ. ಅದ್ರಾಗ ಈಗ ಆನ್ಲೈನ್ ಬುಕ್ಕಿಂಗು ಚಲೋ ಮಾಡೇ ಬಿಟ್ಟಾರ್ಲೇ ರುಕ್ಕು.
ಏ ಏನಂತ ಚಾಲೂ ಮಾಡ್ಯಾರ ಅವ್ರ?
ಕುಟ್ಟಿಸ್ಕೋದೈತಿ, ಕುಟ್ಟಿ ಕೊಡ್ತೀರ ಅಂತ ಕೇಳ್ತಾರ.
ಮತ್ತೇನ ಕೇಳ್ತಾರ?
ಮತ್ತೇನ್ ಕೇಳ್ತಾರ ಅಂತೇಳಿ ಅಲ್ಲಲೇ ರುಕ್ಕು, ಹಾರಿಕೊಲ್ಲ ನಿಮ್ದು ಇರ್ಲಿಕ್ಕ ಅಲ್ಲೇ ಯಾರ್ದಾರ ಇಸ್ಕೊಂಡ ಬಂದ ಕುಟ್ಟಿಸ್ಕೊಂಡು ಹೋಗ್ಬೇಕಪ್ಪ.
ಆತ್ ಬಿಡಯಪ್ಪ, ಕುಟ್ಟಿಸ್ಕೊಂಡು ಹೋಗ್ತೀನಿ. ಆದ್ರ ಕುಟ್ಟಿಸ್ಕೊಂಡು ಹೋಗಕ ನೀ ಇರ್ಬೇಕಲ್ಲ, ಅಲ್ಲಿ ಇರ್ತಿ ಹೌದಿಲ್ಲ?
ಇರ್ತೇನಪ್ಪ. ಈಗ ಬಾಳ ಅಂದ್ರೆ 4-5 ದಿನ ಜಾತ್ರೆ ಸೂಟಿ ಮಾಡೀನಿ. ಆಮೇಲೆ ಏನೈತಿ, ಹೊಲ ಹೊಸರಿಗೆ ಮಳಿ ಬರೋ ಮಠ ಖಾಲಿನ.
ಹಾಗಾದ್ರೆ ಖಾಲಿ ಇರ್ತೀವದಲ್ಲ. ಮತ್ತ ಹನುಮ ಒಂದ್ ಏನೋ ಕತ್ತಿ ಹೇಳಕತ್ತಿದ್ದಿಲ್ಲ, ಎಲ್ಲಿಗ್ ಬಂತು?
ಓ ಅಂದಂಗ ಎಲ್ಲಿ ಅಂದಂಗ ಹಾರಿಕಲ್ಲಿನ ಸುದ್ದಿ ತೆಗಿಬೇಡ ರೊಕ್ಕು, ತೆಗಿಬೇಡ.
ಯಾಕ ಹಾರಿಕಲ್ಲಿನ ಸುದ್ದಿ ತೆಗೆದ್ರೆ ಏನಾಗತ್ತ?
ಯಾಕಂತ ಕೇಳ್ತೀಯಲ್ಲಲ್ಲಿ, ಮೊನ್ನೆ ಹನುಮವ್ವ ಒಮ್ಮಕಲೆ ಬಂದಾಕೆ ಹಾರಿಕಲ್ ಕೂಡಮ್ಮ ಒಂದಕ್ಕೆ ಹುಬ್ಬಳ್ಳಿ ತೊಗೊಂಡ್ ಹೋಗ್ಬಿಡ್ಬೇಕಾ?
ಯಾಕ ಅಕ್ಕಿ ಯಾಕೆ ತಗೊಂಡ್ ಹೋದ್ಲು ನಿಂದು ಹಾರಿಕೋಲ ಹನುಮವ್ವ?
ಏನಿಲ್ಲ ಬಿಡೋಪ, ಈಗ ಒಂದ್ ವಾರದಿಂದ ಬಿಟ್ಟು ಬಿಡ್ದಂಗ ನೆಲ ತೂತ್ ಬೀಳುವಂಗ ಕುಟ್ಟೇನಲ್ಲ, ಹಾರಿಕೋಲ ಸ್ವಲ್ಪ ಮಂಡಾಗಿತ್ತ, ಅದಕ್ಕ ಹಣಸ್ಕೊಂಡು ಬರಾಕಂತೇಳಿ ಹುಬ್ಬಳ್ಳಿಗೆ ಹೊಂಟಿದ್ ನೋಡ್ರು.
ಓಹೋ, ಅಂದ್ರ ದೊಡ್ಡದು ಮಾಡ್ಸ್ಕೊಂಡ್ ಬರಕ್ ಹೋಗಿದ್ಲಿ ಏನಕ್ಕಿ?
ಹಾ ಹಾ ಕೇಳಿಲ್ಲ ಹೇಳ್ತಾನೆ. ಹಾರಿಕೋಲ ತಗೊಂಡು ಬಸ್ ಸ್ಟ್ಯಾಂಡ್ ನಿಂತಿದ್ನಿಪ್ಪ. ನಮ್ಮ ಅಪ್ಪಾಜಿ ನಾಗೋ ಬಂದವನ, ಗೋವಿಂದನ ಬರ್ತಿಲ್ಲ ನನ್ನ ಗಾಡಿ ಹುಬ್ಬಳ್ಳಿಗೆ ಹೊಂಟೈತೆ ಅಂದ. ಹೋಗಿ ನೋಡ್ತಾನಪ್ಪ ಅವನು, ಏನು ತುಂಬ್ಯಾನ್ರಿ ಮಂದಿ, ಹತ್ತಿಕ್ಕಿ ಹತ್ತಿಕ್ಕಿ ದನ ತುಂಬಿದಂಗ ತುಂಬ್ಯಾನ್ರಿ, ಉಸಿರು ಬಿಡಾಕ್ತಾಗ ಜಾಗ ಇಲ್ಲ.
ಇರ್ಲಿ ಬಿಡಪ್ಪ, ನೀ ಹೇಳೋ ಮಾತು 100ಕ್ಕೆ 100 ಕರೆಕ್ಟ್ ಮಾವ. ಅವನ ಟಮ್ ಟಮ್ ಗಾಡಿ ರಿಕ್ಷಾ ಅಂತ ಹೇಳಿ ನಾವೇನಾರ ಹೋಗಿತ್ತಿಲ್ಲ, ಅದ್ರ ಕಟ ಮುರಿದು ಅದ್ರ ಒಳಗ್ ಹಾಕಿ ಸಿಗಿಸಿ ನೆಟ್ಟ ನಿಂದಿಸಿ ಬಿಡ್ತಾನ ನಮ್ಮನ. ಅವನು ನಾವ್ ಮೂರ್ ಬಿಟ್ಟಿದ್ದ ಗೊತ್ತಾಗಿಲ್ಲ ಯಪ್ಪ, ನಮ್ ನಡ ಅನ್ನೋದು ಅಷ್ಟು ಬ್ಯಾನ್ ಆಗೋಯ್ತು ಆ ರಿಕ್ಷಾ ಹಣೆ ಬರ ಗಾಡಿ ಇದು.
ಲೇ ಲೇ ಎದಕ್ ಮಾತಾಡ್ತಿರ್ಲೇ ಹುಚ್ಚಿ?
ಯಾಕ
ಅವ್ರ ಪಾಪ ಇನ್ನೊಬ್ಬರ ಕೈಯಾಗ ಸಿಕ್ಕ ಸಾಯಬಾರ್ದಂತೇಳಿ ಇಲ್ಲೇ ನಮ್ಮ KVG ಬ್ಯಾಂಕ್ನ್ಯಾಗ ಲೋನ್ ಮಾಡಿಸಿ ಅದ್ರಾಗ ಒಂದು ಗಾಡಿ ತಗೊಂಡು ಕಂತು ಕಟ್ಕೊಂತ ಹೆಂಡ್ರ ಮಕ್ಕಳು ಜೋಪಾನ ಮಾಡ್ಕೊಂತ ಹೊಕ್ಕಿರ್ತಾರ. ಅವ್ರೇನ್ ಯಾರ ಮನೆ ತುಡುಗು ಮಾಡಕ್ ಹೋಗ್ತಾರನ? ಇಲ್ಲ ನಿನ್ನೇನಾರ ಕರಿಯಾಕ ಬಂದಿದ್ರ ನಮ್ಮದ್ರಾಗ ಬಗ್ಗಿ ನಿಂದ್ರ ಬಾ ಅಂತ.
ಏ ಯಾಕ ಮಾವ, ಯಾಕ ಹೆಂಗೆಂಗಾರ ಮಾತಾಡಕತ್ತಿಲ್ಲ, ಯಾಕ ಏನಂತ?
ಯಾಕಂತ ಕೇಳ್ತಿಯಲ್ಲ ರೊಕ್ಕು, ರಾತ್ರಿ 2 ಗಂಟೆ ಆಗ್ಲಿ 3 ಗಂಟೆ ಆಗ್ಲಿ ಅವ್ರ ಫೋನ್ ಎತ್ತಲಿಕ್ಕಂದ್ರು ಹೋಗಿ ಅವ್ರ ಮನಿ ಕಾದ ಬಡದ, ಮಾವ ನಂದು ಕೂಸು ಆಟಿ ಸಿಕ್ಕೊಂಡೈತಿ, ಒಂದಿಟ್ಟು ತಬಾಸ್ ಹೇರ್ಕೊಂಡು ಹೋಗಬ ಅಂತ ಹೊಕ್ಕಿರಲ್ಲ. ಅವ್ರೇನಾರ ಬಂದು ನಿಮ್ಮನ್ನ ಕರ್ಕೊಂಡು ಹೋಗ್ಲಿಕ್ಕಂದ್ರ ಕೂಸು ನೀವು ಇಬ್ರು ಪೇಲ ನಿಮ್ಮವ್ರ.
ಏ ಯಾರ್ದಾರ ಯಾಕ ತೇರ್ಕೊಂಡು ಹೋಗ್ಲಿ, ಯಾರ್ದಾರ ಯಾಕ ಜೋತ್ ಬಿಡು ಹೋಗಕ ತಗೊಂಡ್ ನಾವೇನ್ ಮಾಡೋದೈತಿ ಮಾವ? ಈಗ ಮೊದಲ ಹಾರಿಕೋಲಿಂದ ಸುದ್ದಿ, ಕಾರ್ಪುಡಿ ಕುಟ್ಟೋ ಸುದ್ದಿ ಎಲ್ಲಿಗೆ ಬಂತದ ಹೇಳ.
ಹಾ ಹಾ ಅಂದಂಗ ಎಲ್ಲಿಗೆ ಬಿಟ್ಟಿದ್ಯಾ?
ಆ ಗಾಡಿ ಗದ್ಲಾಗಿತ್ತು, ಅದೇನ ಹನುಮ ಒಂದ್ ಏನೋ ನಡೆದಿತ್ತಂದ್ರೆ ಅಲ್ಲಿಗೆ ಬಿಟ್ಟಿದ್ದೇಳು ಗಾಡಿ ಗದ್ದಲಾಗ.
ಹಾ ಹಾ ಅಂದಂಗ ಗಾಡಿ ಬಾಳ ಗದ್ಲಿತ್ತಪ್ಪ, ಹೋಗಿ ಹಚ್ಚಾಕಂತ ಹೊಕ್ಕನೆ. ಇವ್ರು ಎಲ್ಲಾ ಕಡೆ ಹೆಣ್ಮಕ್ಳು ಕುಂತಾರ. ನನ್ನ ಹಾರಿಕೊಲ್ಲ ಅಂತ ಹೇಳಿ ಇಟ್ಟು ಮ್ಯಾಗ ನಾ ಕುಂತ ಹೋದ್ರ ಬಿಡ, ಅವೇ ನಮ್ಮ ತಮ್ಮ ಅಂತೇಳಿ ಹತ್ತಿದ್ಯಪ್ಪ. ಒಬ್ಬ ಹೆಣ್ಮಗಳು ಕುಂತಿದ್ಲು, ಬೇ ಒಂದಿಟ್ಟ ಕಾಲು ಎತ್ತ ಬೇ ಅಂದೆ.
ಇವ ಉಂಟು ಹೊಡ್ಸ್ಕೊಂಡು ಹೋಗೋ ಅವ್ರ ಹತ್ರ.
ಆಕೆ ಒಂದ ಕಾಲ ಎತ್ತಿಳ. ಇಲ್ವೇ ನಿಂದ ಈಚೆ ಕಡೆ ಕಾಲು ಒಂದ್ ಎತ್ತುವ, ನನ್ನ ಹಾರಿಕಲ್ ತೆಳಗ್ ಸರಸ್ತೀನಿ ಅಂದೆ. ಆಕಿ ಏನು ತಿಳಿತು ಏನಿಲ್ಲೋ ಮಾರಾಯ, ಒಂದು ಕೊಟ್ಲ ಇನ್ನ ತಲಿ ಗಿವಣ್ಣಾಗತೈತಿ ರೊಕ್ಕ ಗಿವಣ್ಣಾಗತೈತಿ.
ಆಕಿ ಬರೇ ಒಂದ ಕೊಟ್ಟಳ, ನಾ ಏನಾರಾಗಿದ್ರೆ ನೀನು ಜನಮನ ಜಾಲಾಡ್ಬಿಡ್ತಿದ್ದೆ ನಾನು. ಏ ಮಾವ, ಅಲ್ಲ ಮಾವ, ನಿನಗೇಟ್ರ ನಾಚಿಗೆ ಮಾನ ಮರ್ಯಾದೆ ಐತಿಲ್ಲ ಅಲ್ಲ, ಬರೇ ಹೆಂಗಸು ಕಡೆ ಹೊಡೆಸ್ಕೊಂಡು ಬರ್ತೀಯಲ್ಲ, ಯಾಕೆ ಹಿಂಗ ನೀನ್ ಅಂತೀನಿ?
ಏ ಅವ್ರೇನು ಸಿಟ್ಟು ಬಂದು ಹೊಡೆದಾರ, ಅಲ್ಲೇ ಪ್ರೀತಿ ಹೊಡೆದಿರ್ತಾರ ತಿಳ್ಕೊಬೇಕಪ್ಪ ರವಿಚಂದ್ರ ಇದ್ದಂಗ ನಾನು.
ಹಂಗಾದ್ರ ಮಾವ
ರುಕ್ಕು ಏನ ಹೇಳಿ ನೀನು ಒಂದಿಟ್ಟು ಏನ ಖಾಲಿ ಇದ್ದೆ ಅಂದ್ರ ಹಿಂದ್ ಬಂದು ನಾನು ಒಂದ್ ಎರಡು ಪೆಟ್ಟು ಕೊಟ್ಟ ಬಿಡ.
ಹಂಗಾರ ಮತ್ತೆ ತಡ ಮಾಡ್ತೀಯೋ ಮಾವ? ಹಂಗಾರ ಬಿಟ್ಟು ಬಿಡ್ತೀನಿ ಹಡೆ ಬತ್ತ.
ಕೊಟ್ಟತೇನ ಹುಡುಗಿ ಕಾರ, ತಡಕೋರ ಸ್ವಲ್ಪ ಚೂರ. ಕುಟತೇನ ಹುಡುಗಿ ಕಾರ, ತಡಕೋರ ನೀನು ದೂರ. ಕುಟತೇನ ಹುಡುಗಿ ಕಾರ, ತಡಕೋರ ನೀನು ದೂರ. ಮಾಡಿಕೊಳ್ಳ ಇಟ್ಟ ದೂರ, ತಣ್ಣಗ ಮಾಡತೇನ ಕಾರ. ಕುಟತೇನ ಹುಡುಗಿ ಕಾರ, ತಡಕೋರ ನೀನು ದೂರ. ಕುಟತೇನ ಹುಡುಗಿ ಕಾರ, ತಡಕೋರ ನೀನು ದೂರ. ಬರಿ ಬಾಯಿ ಮಾತ ಬ್ಯಾಡ, ಮನಸ್ಸೆತ್ರ ಒಮ್ಮೆ ಕೂಡ. ಬರಿ ಬಾಯಿ ಮಾತ ಬ್ಯಾಡ, ಮನಸ್ಸಿಟ್ಟ ಒಮ್ಮೆ ನೋಡ. ಆಗೋನು ನಾವು ಜೋಡ, ಹೋಗೋನು ಬಾರೌಡ. ಪುಟ್ಟತೇನ ಹುಡುಗಿ ಕಾರ, ತಡಕೋರ ನೀನು ದೂರ. ಪುಟ್ಟತೇನ ಹುಡುಗಿ ಕಾರ, ತಡಕೋರ ನೀನು ದೂರ.
ಓ ಮಾಮ,
ಬಾದಾಮಿ ಬಣ್ಣದ ಗಜಗೌರಿ,
ఇక్కడ చూడు, ఇక్కడ అక్కడ ఏమీ లేదు. ఇక్కడ చూడు.
ಹಚ್ಚಿದಿ ಗಮ ಗಮ ಕಸ್ತೂರಿ, ಹರಿದಿದ್ದ ಹುಡುಗಿ ನಿನ್ನ ತಂಬೂರಿ. ಗಡಿಬೀಳಿ ಪೋರಿ ವೈಯಾರಿ, ಬಾದಾಮಿ ಬಣ್ಣದ ಗಜಗೌರಿ, ಹಚ್ಚಿದಿ ಗಮ ಗಮ ಕಸ್ತೂರಿ, ಅರಳಿದ್ದ ಹುಡುಗಿ ನಿನ್ನ ತಂಬೂರಿ. ಜಂತರ್ ಮಂತರ್ ಜಾದು ಮಾಡಿದಿ, ಕುಲನಕ ಗುಲ್ಬುರ್ಗಿಸಿದಿ. ಜಂತರ್ ಮಂತರ್ ಜಾದು ಮಾಡಿದಿ, ಕುಲನಕ ಗುಲ್ಬುರ್ಗಿಸಿದಿ. ಗಡಿಬೀಳಿ ಪೋರಿ ವೈಯಾರಿ, ಬಾದಾಮಿ ಬಣ್ಣದ ಗಜಗೌರಿ, ಹಸಿದಿ ಗಮ ಗಮ ಕಸ್ತೂರಿ, ಹರಳಂತ ಹುಡುಗಿ ನಿನ್ನ ತಂಬೂರಿ.
ಆಟಗಟ್ಟೆ ಹಾಕಿ ಹುಡುಗಿ ಕುಸ್ತಿ ಹಿಡದಿ, ಲಂಗ ಎತ್ತಿ ಪುಂಗಿ ಹೋಗಿ ಮಂಗ ಮಾಡಿದಿ. ಮುಂಗ ತುಂಬ ಡೂಪ್ಲಿಕೇಟ್ ಬಳ್ಳಿ ತೊಟ್ಟಿದಿ, ಎದೆಯ ಮುಂದೆ ಜೋಕರ್ ಸಾಮಾನ್ ಜೋರ ಬಿಟ್ಟಿದಿ. ಅಲ್ಲಿ ಗುರುಗಳು ಇಲ್ಲಿ ಗುರುಗಳು ಎಲ್ಲ ಗುರುಗಳು ಬಾ, ಅಲ್ಲಿ ಗುರುಗಳು ಇಲ್ಲಿ ಗುರುಗಳು ಎಲ್ಲ ಗುರುಗಳು ಬಾ. ಗಲಬಿಳಿ ಪೋರಿ ವಯ್ಯಾರಿ, ಗದಗಿನ ಬನದ ಗಜಗೌರಿ, ಹಚ್ಚಿದಿ ಗಮ ಗಮ ಕಸ್ತೂರಿ, ಅರಳಿಂದ ಹುಡುಗಿ ನಿನ್ನ ತಂದೂರಿ, ಜಂತರ್ ಮಂತರ್ ಜಾದು ಮಾಡಿದಿ, ಸುಳ್ಳು ನಾಟ ಗುರುಗುಸಿದಿ.
ಏ ಮಾಮ, ಯಾಕ ಶಟ್ಕೊಂಡಿ ಏನ?
ಹೇಳ ಸಸಿ. ಆಗ ಇಲ್ಲ,
ಮತ್ ಹಂಗ್ಯಾಕ್ ಮಕ್ಕ ಹ್ಞೂ ಮಾಡ್ತಿ?
ಆದ್ರೂ
ಹನುಮಪ್ಪ ಮಾಡ್ದ
ನೀನು ಒಂದ್ಯಾಕ್ನಾಗ ನೋಡಿ ಆಗೋಲ್ಲಪ್ಪ, ಅದಕ್ಕೆ ಒಂದ್ ಸ್ವಲ್ಪ ನನಗೆ ಸಿಟ್ಟು ಬಂದೈತೆ.
ನಿನ್ನೋ ನಗ್ಬೇಕಾ? ಇನ್ ಮುಂದ್ ಬಂದೇನಲ್ಲ ಬೆಳತನ ನಗ್ತೇನೆ, ಚಿಂತೆ ಮಾಡ್ಬೇಡ.
ಹಂಗಾರ ಅಂತಿ ಭಾಳ ನಗತಾನಿ.
ಹಂಗಾರ ನಗಬೇಕ? ನಗು ನೋಡೋಣ. ಅಲ್ಲ ಕಳ್ಳ, ಬಾ ದೌಡೋಗಿ ಕುಟ್ಟಿಸ್ಕೊಂಡು ಬರ್ರಿ ನನ್ ಬಾ.
ಅಲ್ಲೇ ಕಳ್ಳಿ. ಆಯ್ತು ನಡಿ, ಕುಟ್ಟೆ ಕಳಿಸ್ತೀನಿ.
ಬಾ.